ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇವತ್ತು ನಮ್ಮ ಎಚ್ ಡಿ ಕುಮಾರಸ್ವಾಮಿಯವರವರ ಹುಟ್ಟುಹಬ್ಬದ ಅಂಗವಾಗಿ ಈ ರಾಜ್ಯ ಕಂಡ ಅಪ್ರತಿಮ ನಾಯಕರು, ಅದರಲ್ಲೂ ನಿಮ್ಮಂಥ ಬಡವರಿಗೆ, ಬಲ್ಲಿದರಿಗೆ, ಯಾರಾದರೂ ಕಷ್ಟದಲ್ಲಿರೋಂಥವ್ರಿಗೆ ಸ್ಪಂದನೆ ಮಾಡತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು, ಈಗ ಕೇಂದ್ರದ ಸಚಿವರಾಗಿ ಈ ಸಮಾಜಕ್ಕೆ ಹಲವಾರು ಕೊಡುಗೆಗಳನ್ನು ಕೊಡ್ತಾ ಇರತಕ್ಕಂಥ ಧೀಮಂತರ ನಾಯಕರು, ಬಡವರ ಪರವಾಗಿ ಸದಾ ಮಿಡಿಯುವಂಥ ಸಹೃದಯಿ ಕುಮಾರಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಕುಮಾರಸ್ವಾಮಿ ಅಭಿಮಾನಿ ಬಳಗದ ವತಿಯಿಂದ ತಮ್ಮೆಲ್ಲ ಇವತ್ತೇನು ಸಿಸ್ಟರ್ ಝಾನ್ಸಿ ಅವರ ಸಾರಥ್ಯದಲ್ಲಿ ನಾವೆಲ್ಲರೂ ಸಹ ಇಲ್ಲಿ ಸೇರಿದ್ದೇವೆ. ಇವತ್ತು ಅವರ ಹುಟ್ಟುಹಬ್ಬದ ಅಂಗವಾಗಿ ವಿವಿಧ ರೀತಿಗಳಲ್ಲಿ ಈಗಾಗಲೇ ನಾವು ಪೂಜೆ ಪೂಜೆ ಮಾಡಿಸಿ ಮತ್ತು ನಮ್ಮ ಪಾರ್ಟಿ ಆಫೀಸ್ನಲ್ಲಿ ಕೇಕ್ ಕಟ್ ಮಾಡಿ ಅಲ್ಲಿ ಎಲ್ಲರಿಗೂ ಬಡವರಿಗೆ ಊಟವನ್ನು ಕೊಟ್ಟು ಈಗ ಈ ಕಾರ್ಯಕ್ರಮಕ್ಕೆ ನಾವು ಇಲ್ಲಿ ಬಂದಿದ್ದೇವೆ. ನಮ್ಮ ಎಲ್ಲ ಸ್ನೇಹಿತರುಗಳು ಸಹ ಸೇರಿ ಇವತ್ತು ವಿಶೇಷವಾಗಿ ಈ ಒಂದು ಆಶ್ರಮದಲ್ಲಿ, ಈ ಮದರ್ ತೆರೇಸಾ ಆಶ್ರಮದಲ್ಲಿ ಆ ತಾಯಿಯು ಸಹ ಹಲವಾರು ಬಡವರಿಗೆ, ದೀನದಲಿತರಿಗೆ ಆಸರೆಯಾಗಿ ನಿಂತಂಥ ಆ ತಾಯಿಯನ್ನು ಸಹ ಸ್ಮರಿಸುತ್ತಾ ನಾವಿವತ್ತು ಕುಮಾರಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ನಾವೆಲ್ಲರೂ ಸಹ ಸೇರಿ ಇವತ್ತು ತಮಗೆ ಒಂದು ಹಣ್ಣು ಹಂಪಲವನ್ನು ನೀಡಬೇಕು ಅಂತ ಹೇಳಿ ತಾವು ನಾವೆಲ್ಲರೂ ಸಹ ಇಲ್ಲಿ ಬಂದಿದ್ದೇವೆ. ನೀವೆಲ್ಲರೂ ಸಹ ನೀವೆಲ್ಲ ಒಂಥರ ದೇವರಿದ್ದಾಗೆ, ಯಾಕಂದರೆ ಈ ಸಮಾಜದಲ್ಲಿ ಏನು ಅದೆಲ್ಲನೂ ನಿಮಗೆ ಗೊತ್ತಿರಲ್ಲ, ಬಟ್ ಎಲ್ಲ ಒಳ್ಳೆ ಥರದಲ್ಲೇ ನೀವು ಬದುಕ್ತಾ ಇರುವಂಥ ಒಂದು ವ್ಯಕ್ತಿತ್ವ ಅಂತ ಭಾವಿಸ್ತೇನೆ. ನೀವೆಲ್ಲರೂ ಸಹ ಕುಮಾರಸ್ವಾಮಿ ಮುನ್ನಡೆಸುವಂಥ, ಈ ರಾಜ್ಯದಲ್ಲಿ ಬಡವರನ್ನು ಅಭಿವೃದ್ಧಿಪಡಿಸುವಂಥ ಕೆಲಸವನ್ನು ಮಾಡುವಂಥ ಸಂದರ್ಭ ಬರುತ್ತೆ, ನೀವೆಲ್ಲ ಆಶೀರ್ವಾದ ಮಾಡಿದೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಮ್ಮ ಏನು ಕುಮಾರಸ್ವಾಮಿ ಅಭಿಮಾನಿ ಬಳಗದ ಅಧ್ಯಕ್ಷರಾದಂಥ ನಮ್ಮ ರಾಮಕೃಷ್ಣೇಗೌಡರು, ಹಾಗೆ ನಮ್ಮ ಸ್ನೇಹಿತರಾದಂಥ ಆನಂದ್ ಅವರು, ಹಾಗೆ ನಮ್ಮ ಪ್ರವೀಣ್ ಅವರು, ಮತ್ತು ನಮ್ಮ ಯಜಮಾನರು ಕುಮಾರ್ ಅವರು, ಹನುಮಂತ್ ಅವರು, ನಮ್ಮ ಪ್ರಸನ್ನ, ಮತ್ತು ನಮ್ಮ ಕುಮಾರ್ ಏನು ರವಿಚಂದ್ರಗೌಡರು, ಶ್ರೀನಿವಾಸ್ ಅವರು, ಮಹೇಶಣ್ಣವರು, ಮತ್ತು ನಮ್ಮ ಪ್ರಿಯದರ್ಶನ್ ಪ್ರಕಾಶ್ ಅವರು, ಹಾಗೆ ರಾಜಶೇಖರ್ ಅವರು ಮಾಜಿ.
ಇಂದು ಎಚ್ ಡಿ ಕುಮಾರಸ್ವಾಮಿಯವರು, ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿಯವರ ಅರವತ್ತಾರನೇ ಹುಟ್ಟುಹಬ್ಬವನ್ನು ಮದರ್ ತೆರೆಸಾ ಡೈಯಿಂಗ್ ಡೆಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಟ್ನಲ್ಲಿ ನಾವು ಆಚರಣೆ ಮಾಡಬೇಕು ಅನ್ನೋ ಉದ್ದೇಶ, ಏಕೈಕ ಉದ್ದೇಶದಿಂದ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಬಂದು ಇಲ್ಲಿ ಏನು ಬಡವರಿರ್ಬೋದು, ವೃದ್ಧರಿರ್ಬೋದು, ನಿರ್ಗತಿಕರಿರ್ಬೋದು, ಅವ್ರಿಗೆ ಈ ಇನ್ಸ್ಟಿಟ್ಯೂಟಲ್ಲಿ ನಾವು ಹಣ್ಣುಗಳ ವಿತರಣೆ ಮಾಡ್ದೋ. ನಿಜವಾಗ್ಲೂ ಇಲ್ಲಿ ಭಾಳ ಸಂತೋಷ ಆಗ್ತಾಯಿದೆ. ಏಕೆಂದರೆ ನಾವು ಒಂದು ದಿನ ಬಂದು ಹಣ್ಣು ಕೊಡೋದು ದೊಡ್ಡ ವಿಷಯ ಅಲ್ಲ, ಆದರೆ ಈ ಒಂದು ಮದರ್ ತೆರೆಸಾ ಇನ್ಸ್ಟಿಟ್ಯೂಟ್ನಲ್ಲಿ ನಮ್ಮ ಏನು ಸಿಸ್ಟರ್ಸ್ಗಳಂತ ಕರಿತೀವೋ ಅವರುಗಳು ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಅವರ ಸೇವನೆ ಮಾಡ್ತಾ ಇದ್ದಾರೆ. ಇದಕ್ಕೆ ನಿಜಕ್ಕೂ ಇದು ಶ್ಲಾಘನೀಯ. ಆದ್ದರಿಂದ ನಾನು ಹೇಳೋದಿದೆ, ಈ ಏನು ಇವತ್ತು ನಾವು ಅವ್ರಿಗೆ ಹಣ್ಣುಗಳನ್ನ ವಿತರಣೆ ಮಾಡೋ ಅವರುಗಳು ಕೂಡ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಆಶೀರ್ವಾದ ಮಾಡಬೇಕು ಅವರ ಹುಟ್ಟುಹಬ್ಬದ ದಿನ. ಹಾಗೂ ನಮ್ಮ ಕುಮಾರಸ್ವಾಮಿಯವರು ಏನು ಮಾಜಿ ಮುಖ್ಯಮಂತ್ರಿಗಳಾಗಿದ್ದಾಗ ಎರಡು ಬಾರಿ ಕೂಡ ದೀನ ದಲಿತರಿಗೋಸ್ಕರ ಒಳ್ಳೊಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ. ಮೊದಲನೇದಾಗಿ ಅವ್ರು ಮಾಡೋದು ಲಾಟ್ರಿ ನಿಷೇಧ, ಸಾರಾಯಿ ನಿಷೇಧ. ನಾನೀಗ ಹೇಳೋದಿಷ್ಟೇ, ಅವರು ಕರ್ನಾಟಕ ರಾಜ್ಯದಲ್ಲಿ ಏನು ಲಾಟ್ರಿ ಮತ್ತು ಸಾರಾಯಿ ನಿಷೇಧ ಮಾಡಿದಾಗ ಕರ್ನಾಟಕದ ಬಡ ಕುಟುಂಬಗಳಿಗೆ ಬಹಳ ಅನುಕೂಲ ಆಗಿದೆ. ಇವತ್ತು ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ, ಅವರು ಕೇಂದ್ರದಲ್ಲಿ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿದ್ದಾರೆ. ಆದರೂ ಕೂಡ ನಾನು ಹೇಳೋದು, ಅವ್ರಿಗೂ ಈ ಒಂದು ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಸಾರಾಯಿ ನಿಷೇಧ ಮಾಡೋಕ್ಕೆ ನರೇಂದ್ರ ಮೋದಿಯವ್ರನ್ನ ಒತ್ತಾಯಿಸಬೇಕು. ಏಕೆಂದರೆ ಬರೀ ಒಂದು ರಾಜ್ಯದಲ್ಲಿ ಮಾಡಿದ್ರೆ ಅದು ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಇಡೀ ದೇಶದಲ್ಲಿ ಅವರಿಗೆ ಒಂದು ಇದ್ರ ಬಗ್ಗೆ ಒಂದು ಚಿಂತನೆ ಇರೋದ್ರಿಂದ ಇದನ್ನು ನರೇಂದ್ರ ಮೋದಿಯವ್ರ ಗಮನಕ್ಕೆ ತಂದು ಇಡೀ ದೇಶದಲ್ಲೇ ಒಂದು ಕೆಲಸ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ. ಜೊತೆಗೆ ಕೇವಲ ಒಂದು ರಾಜ್ಯ ಅಂತಲ್ಲ, ಎಲ್ಲ ರಾಜ್ಯಗಳಿಗೂ ವಿಷಯ ತಲುಪಬೇಕು. ಇದ್ರ ಮುಖಾಂತರ ನಾನು ಹೇಳೋದೇನು ಅಂದರೆ, ಕರ್ನಾಟಕದಲ್ಲೂ ಕೂಡ ಏನು ಈಗ ಆಲ್ರೆಡಿ ಕಾರ್ಖಾನೆಗಳು ಎಷ್ಟೋ ಎಚ್ ಎಮ್ ಟಿ ಕಾರ್ಖಾನೆ ಇರ್ಬೋದು, ಭದ್ರಾವತಿಲಿ ಇರ್ಬೋದು, ಎಲ್ಲ ಸುಮಾರು ಕಾರ್ಖಾನೆಗಳು ನಿಂತೋಗಿದೆ. ಈ ಎಲ್ಲ ಕಾರ್ಖಾನೆಗಳನ್ನಲ್ಲೂ ಕೂಡ ಅವರು ಮರು ಸ್ಥಾಪನೆ ಮಾಡಬೇಕು. ಕೆಲ ಹಲವಾರು ಜನ ಉದ್ಯೋಗ ಏನೋ ನಮ್ಮ ಕುಮಾರಣ್ಣವರು ಕೇಂದ್ರ ಸಚಿವರಾಗಿದ್ದಾರೆ, ನಮಗೆ ಕೆಲಸ ಸಿಕ್ಕುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಆದ್ದರಿಂದ ಕರ್ನಾಟಕದಿಂದ ಅವರು ಆಯ್ಕೆಯಾಗಿ ಹೋಗಿದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕದ ನಿರುದ್ಯೋಗಿಗಳಿಗೆ ಕೆಲಸ ಕೊಡಬೇಕು. ಬ ಹಾಗನ್ಬಿಟ್ಟು ಬೇಕಾದ್ರೆ ಕರ್ನಾಟಕದಕ್ಕೆ ಮಾತ್ರ ಸಾಲಲ್ಲ, ಇಡೀ ದೇಶಕ್ಕೂ ಕೂಡ ಅವರು ಹೆಸರು ಆಗಬೇಕು ಅಂತ ಹೇಳಿ ಈ ಮೂಲಕ ನನ್ನ ಮಾತು ಮುಗಿಸ್ತೇನೆ.
ಈ ದೇಶದ ಭಾರೀ ಕೈಗಾರಿಕಾ ಸಚಿವರಾದಂತಹ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬವನ್ನು ಈ ಮೆಂಟಲಿ ರಿಟೈರ್ಡ್ ಏನು ಈ ಆಶ್ರಮ ಇದೆ, ಇಲ್ಲಿ ಎಲ್ಲರಿಗೂ ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಎಚ್ ಡಿ ಕುಮಾರಸ್ವಾಮಿ ಅಭಿಮಾನಿ ಬಳಗದ ರಾಮಕೃಷ್ಣ ಅವರ ನೇತೃತ್ವದಲ್ಲಿ ಈ ಒಂದು ಸೇವಾ ಕಾರ್ಯ ನಡೀತು. ಈ ಒಂದು ಸೇವಾ ಕಾರ್ಯಕ್ರಮ ಮಾಡುವ ಮುಖಾಂತರ ಅರ್ಥಪೂರ್ಣವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಇಲ್ಲಿ ಇರ್ತಕ್ಕಂತಹ ಎಲ್ಲರೂ ಕೂಡ ಒಂದು ಶುಭವನ್ನು ಹಾರೈಸಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ, ಅವರ ಒಂದು ರಾಜಕೀಯ ಸೇವೆ ನೀಡಿ ಇಡೀ ದೇಶಕ್ಕೆ ಅವರ ಸೇವೆ ಸಿಗಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಆಗಿದ್ದಾಗ ಏನು ರಾಜ್ಯಕ್ಕೆ ಕೊಟ್ಟಿದ್ದಾರ ಆ ರೀತಿಯ ಕೊಡುಗೆಗಳನ್ನ ದೇಶಕ್ಕೂ ಕೊಡುವ ಒಂದು ಚಿಂತನೆಯನ್ನು ನಮ್ಮ ಕುಮಾರಣ್ಣನವರು ಮಾಡಲಿ. ಆ ನರೇಂದ್ರ ಮೋದಿಯವರು ನಮ್ಮ ಕುಮಾರಣ್ಣನವರು ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿದ್ದಾಗ ಅನೇಕ ಯೋಜನೆಗಳನ್ನು ಜಾರಿಗೆ ತಂದು ಯಶಸ್ವಿಯಾಗಿರುವುದನ್ನು ಅವರಿಗೆ ಒಂದು ಮನವರಿಕೆಯಾಗಿ ಆ ಕಾರ್ಯಕ್ರಮಗಳನ್ನ ಇಡೀ ದೇಶಕ್ಕೆ ವ್ಯಾಪಿಸುವಂಥ ರೀತಿಯಲ್ಲಿ ಕಾರ್ಯವೈಖರಿ ನಡೀಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಬಯಸ್ತೇನೆ.
ಇವತ್ತು ಪಕ್ಷದ ಕಚೇರಿಯಲ್ಲಿ ಕೇಕ್ ಕಟ್ ಮಾಡೋ ಮಾಡುವ ಮೂಲಕ ಕೆ ಟಿ ಚೆಲುವೇಗೌಡರ ಅಧ್ಯಕ್ಷತೆಯಲ್ಲಿ ಪಕ್ಷದ ಕಚೇರಿಯಲ್ಲಿ ನಾವು ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದೆವು. ಪಕ್ಷದ ಕಚೇರಿಯ ಮುಂದೆ ಎಲ್ಲ ದೀನದಲಿತರಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡಿದ್ದು. ಅದೇ ರೀತಿ ನಿನ್ನೆ ಮರ್ಸಿ ಕಾನ್ವೆಂಟ್ನಲ್ಲಿ ಎಸ್ ಪ್ರಕಾಶ್ ಪ್ರಿಯದರ್ಶನ್ ಸ್ನೇಹ ಬಳಗದ ವತಿಯಿಂದನೂ ಕೂಡ ಹಣ್ಣು ಹಂಪಲುಗಳು, ಲೇಖನಿ ಸಾಮಗ್ರಿಗಳನ್ನು ವಿತರಿಸುವ ಮೂಲಕ ನಮ್ಮ ಕುಮಾರಣ್ಣನವರಿಗೆ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡಿದ್ದೀವಿ.
ಕುಮಾರಸ್ವಾಮಿ ಅವರು ನನ್ನ ಹುಟ್ಟುಹಬ್ಬ.
ಇಂದು ಮದರ್ ತೆರೆಸಾ ಆಶ್ರಮದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅಭಿಮಾನ ಬಳಗ ವತಿಯಿಂದ ಎಚ್ ಡಿ ಕುಮಾರಸ್ವಾಮಿ ಅಭಿಮಾ ಅಭಿಮಾನಿ ಬಳಗದ ವತಿಯಿಂದ ಕುಮಾರಣ್ಣನವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಮದರ್ ತೆರೆಸಾ ಆಶ್ರಮದಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡ್ತಾಯಿದ್ದೀವಿ. ಕುಮಾರಣ್ಣವ್ರಿಗೆ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು, ಅಷ್ಟೈಶ್ವರ್ಯ ಕೊಟ್ಟು ಮುಂದೆ ಕರ್ನಾಟಕದ ಮುಖ್ಯಮಂತ್ರಿ ಮತ್ತೆ ಆಗಲಿ ಅಂತ ಆಶಿಸ್ತೀವಿ.
ನಿಮ್ಮ ಹೆಸರು?
ಆನಂದ್ ಗೌಡ, ಯುವ ಜೆ ಡಿ ಎಸ್ ಮುಖಂಡರು, ಎಚ್ ಡಿ ಕುಮಾರಸ್ವಾಮಿ ಬಳಗದ ನಗರ ಅಧ್ಯಕ್ಷರು.
ಹಾಂ, ಹೇಳಿ.
ಹಾಂ ನಮ್ಮ ಎಚ್ ಡಿ ಕುಮಾರಸ್ವಾಮಿಯವರ ಅಭಿಮಾನಿ ಬಳ ಬಳಗದ ವತಿಯಿಂದ ನಾವು ಈ ಮದರ್ ತೆರಸ ವೃದ್ಧಾಶ್ರಮದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಒಳ್ಳೆಯದಾಗಲಿ ಮತ್ತು ಅವ್ರ ಹುಟ್ಟುಹಬ್ಬವನ್ನು ಸರಳ ರೀತಿಯಲ್ಲಿ ಆಚರಿಸ್ಬೇಕು ಅಂದ್ಕೊಂಡು ನಾವು ಒಂದು ಈ ಕಾರ್ಯಕ್ರಮನ ಈ ಒಂದು ವೃದ್ಧಾಶ್ರಮದಲ್ಲಿ ಇಟ್ಕೊಂಡಿದ್ವಿ. ಹಾಗೆ ನಮ್ಮ ಎಚ್ ಡಿ ಕುಮಾರಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಿಮ್ಮ ಮೀಡಿಯಾ ಮುಖಾಂತರ ನಾವು ತಿಳಿಸೋದಕ್ಕೂ ಬಯಸ್ತೇನೆ. ಹಾಗೂ ಇಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಗೊಳಿಸೋದಕ್ಕೆ ಅವ ಅವಕಾಶ ಬಂದಿರುವಂಥ ನಮ್ಮ ಮುಖಂಡರುಗಳಿಗೆ, ನಮ್ಮ ಲೀಡರ್ಗಳಿಗೆ ಎಲ್ಲರಿಗೂ ತುಂಬು ಹೃದಯವಾದ ಧನ್ಯವಾದಗಳನ್ನ ತಿಳಿಸ್ತಾ, ಇನ್ನು ಮುಂದೆ ನಮ್ಮ ಕುಮಾರಣ್ಣವರ ಇದೇ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಈ ಥರ ಮಾಡ್ತಾ ಇರ್ತೀವಿ. ಎಲ್ಲರೂ ಈ ಇದೇ ರೀತಿ ಬಂದು ಆಶೀರ್ವಾದಿಸಬೇಕು ಅಂತೇಳಿ ಎಲ್ಲರಲ್ಲೂ ನಾವು ಮನೆ ಮನವಿ ಮಾಡ್ಕೋತೇವೆ. ರಾಮಕೃಷ್ಣಗೌಡರು, ಬೆಲ್ವತ ರಾಮಕೃಷ್ಣಗೌಡರು, ಎಚ್ ಡಿ ಕುಮಾರಸ್ವಾಮಿ ಅಭಿಮಾನಿಗಳ ಬಳಗದ ಅಧ್ಯಕ್ಷರು.